ಹಾಯ್ ತೇಜು, ಹೆಂಗಿದ್ಯಾ? ಆರಾಮಾಗಿದ್ಯಾ? ಫೈನ್. ಅದೇನಿಲ್ಲ, ಅವಳು
A few minutes later.
Okay fine ಬಿಡು, ನೀನ್ ಬ್ಯುಸಿ ಇದ್ಯಾ ಅನ್ಸುತ್ತೆ, ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್.
ಓ ಹಾಯ್, ಹಲೋ ಪಲ್ಲವಿ, ನಾನು ನಿನ್ಗೆ ಏನೋ ಒಂದ್ ಹೇಳ್ಬೇಕು.
ಇರು ಇರು ಇರು, ಫಸ್ಟ್ ಕಾಫಿ ಕುಡಿ.
ಹೆಂಗ್ ಗೊತ್ತಾ, ಅದೇ ನನ್ನ ಎಕ್ಸ್ ಬೆಸ್ಟ್ ಫ್ರೆಂಡ್ ಇದ್ದಾಳಲ್ವಾ ವೇದಿಕಾ, ಅವಳು ಏನ್ ಮಾಡಿದ್ಲು ಗೊತ್ತಾ? She was literally bitching about you bro.
ಏನಂತ?
ಲೈಕ್ ಅವಳಿಗೆ ಕೃತಜ್ಞತೆನೇ ಇಲ್ಲ, ಬಸ್ ಸ್ಟಾಪ್ ಇಂದ ಕಾಲೇಜ್ ಹತ್ರ ನಡ್ಕೊಂಡ್ ಬರ್ತಾಳೆ ಅನ್ಬಿಟ್ಟು ನಾನು ಡೈಲಿ ಪಿಕಪ್ ಮತ್ತೆ ಡ್ರಾಪ್ ಮಾಡ್ತೀನಿ.
A few moments later.
ಅಲ್ಲ, ನೀನ್ ಅಲ್ಲೇ ಇದ್ದಲ್ಲ, ಅವಳು ಮಾತಾಡ್ಬೇಕಾದ್ರೆ ನಿನ್ ಕ್ಲಾರಿಟಿ ಇತ್ತ ಅವಳು ನನ್ ಬಗ್ಗೆನೇ ಮಾತಾಡ್ತಿದ್ದಾಳ ಅಂತ? ಬಟ್ ನೀನ್ ಅವಳಿಗೆ ಹೋಗಿ ಹೇಳ್ಬೋದಿತ್ತಲ್ಲ, ಲೈಕ್ ನೀನು ಪಲ್ಲವಿ ಬಗ್ಗೆ ಮಾತಾಡ್ತಾ ಇದೀಯಾ ಇಲ್ವಾ ಅಂತ.
ಸೊ ಗೈಸ್, ನೋಡಿದ್ರಲ್ವಾ ನಮ್ಮ ಈ ಸಣ್ಣ ಸಂಭಾಷಣೆ ಏನಿದೆ ಅಲ್ವಾ, ನಾನು ಒಬ್ಳು ಬೆಸ್ಟ್ ಫ್ರೆಂಡ್ ಆಗಿ ಮಾಡಿದಂತ ತಪ್ಪು ನೀವ್ ಮಾಡಿರ್ಬೇಡಿ. ಮೋಸ್ಟ್ಲಿ ಮಾಡಿರ್ತಾರ ಅನ್ಸುತ್ತೆ, ಬಟ್ ಇನ್ ಮುಂದೆ ಮಾಡ್ಬೇಡಿ. ಲ್ಯಾಕ್ ಆಫ್ ಕ್ಲಾರಿಟಿ ಇದೆ. ಮತ್ತೆ ಏನೇನ ನಾವು ಪ್ರತ್ಯಕ್ಷವಾಗಿ ಕಂಡ್ರು ಅದನ್ನ ಪ್ರಮಾಣಿಸಿ ನೋಡ್ಬೇಕು. Request everyone to be in this mindset.
ನಿಮ್ best friend any of them ಅವ್ರ ಇಲ್ಲ ಅಂದ್ರುನು ನೀವ್ ಅವ್ರಿಗೆ ಒಳ್ಳೇದ್ನೇ ಬಯಸ್ಬೇಕು. ಅವ್ರಿಗೋಸ್ಕರ ಸ್ಟ್ಯಾಂಡ್ ತಗೊಳೋದ್ ಹೇಗೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಹೇಳೋ ಅವಶ್ಯಕತೆನೇ ಇಲ್ಲ, ಅದು ನಡೆದಿರೋದು ಅವ್ರಿಬ್ರು ಮಧ್ಯೆ ಅದ್ ಗೊತ್ತು ತಾನೆ.
ಅಲ್ವಾ?
ಬಟ್ ನಾವಿಬ್ರು real friends.
<laughs> Oh yeah, they both are real.